Hi hello friends, welcome to Ruchi Malenadu. ಎಲ್ಲರೂ ಹೇಗಿದ್ದೀರಾ? ನೋಡಿ, ನಾನು ಗರಿ ಗರಿಯಾದ ಕಡಲೆಬೀಜದ ನಿಪ್ಪಟ್ಟು ಮಾಡಿಕೊಂಡು ಕಾಫಿ ಜೊತೆ ಟೀ ಜೊತೆ ಮಾಡಲಿಕ್ಕೆ ಮಾಡಿಕೊಂಡು ಇಟ್ಕೊಳ್ತಾ ಇದ್ದೀನಿ. ಹಾಗೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಾಡಿರೋಂತಹ ನಿಪ್ಪಟ್ಟಿದು ಸ್ವಲ್ಪ ಜಾಸ್ತಿನೇ ಮಾಡಿಕೊಂಡಿದ್ದೆ. ನೋಡಿ ಎಷ್ಟು ಗರಿ ಗರಿಯಾಗಿ ಬಂದಿದೆ, ತುಂಬ ಚೆನ್ನಾಗಿರುತ್ತೆ. ಈ ಥರ ಒಂದು ಸಂಜೆ ಸ್ನ್ಯಾಕ್ಸಾಗಿ ನಾವು ಮಾಡಿಟ್ಕೋಬೋದು. ಮತ್ತು ಹಬ್ಬಗಳು ಬರ್ತಾಯಿದೆ, ಸಾಲು ಹಬ್ಬಗಳು, ದೇವ್ರ ನೈವೇದ್ಯಕ್ಕೂ ಕೂಡ ಈಸಿಯಾಗಿ ಮಾಡ್ಕೋಬೋದು. ಹೇಗೆ ಮಾಡೋದು ಅನ್ನೋದನ್ನ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಒಂದು ಅಳತೆ ಪ್ರಕಾರ ತೊಗೊಂಡಿದ್ದೀನಿ. 300 ಗ್ರಾಮು ಅಕ್ಕಿ ಹಿಟ್ಟು, 2 ಟೇಬಲ್ ಸ್ಪೂನ್ ಆಗೋಷ್ಟು ಅಚ್ಕಾರದ ಪುಡಿ, ಕರ್ಬೇವಿನ ಸೊಪ್ಪು 1 ಟೇಬಲ್ ಸ್ಪೂನ್ ಆಗೋಷ್ಟು, ಜೀರಿಗೆ 1 ಟೀ ಸ್ಪೂನ್ ಆಗೋಷ್ಟು, ಜಾಸ್ತಿ ತೊಗೊಂಡಿಲ್ಲ. ಕಡಲೆ ಹಿಟ್ಟು 50 ಗ್ರಾಮು, ಕಡಲೆ ಬೀಜ 150 ಗ್ರಾಮು, ಕಡಲೆ 150 ಗ್ರಾಮು, 1 ಟೇಬಲ್ ಸ್ಪೂನ್ ಆಗೋಷ್ಟು ಬಿಳಿ ಎಳ್ಳು, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಕರಿಯಲು ಎಣ್ಣೆ. ಇಷ್ಟು ನಿಪ್ಪಟ್ಟಿಗೆ ಬೇಕಾಗಿರುವಂತಹ ಸಾಮಗ್ರಿಗಳು. ಇದನ್ನು ಹೇಗೆ ಮಾಡೋದು ನೋಡೋಣ ಬನ್ನಿ. ಕಡಲೆ ಬೀಜನ 150 ಗ್ರಾಮ್ ತೊಗೊಂಡಿದ್ದೀನಿ. ಅದನ್ನು ಹುರ್ಕೊಬಿಟ್ಟು ಸಿಪ್ಪೆ ತೆಗೆದು ಈ ಥರ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಕಡಲೆನ ಫಸ್ಟ್ ಈಗ ಮಿಕ್ಸಿ ಮಾಡ್ಕೋಬೇಕಾಗುತ್ತೆ. ತರಿ ತರಿಯಾಗಿ ಮಾಡ್ಕೊಳ್ಳಿ, ನೈಸಾಗಿ ಮಾಡ್ಕೊಳಕ್ಕೆ ಹೋಗಬೇಡಿ. ಕಡಲೆ ಬೀಜನೂ ಅಷ್ಟೇ ಸ್ವಲ್ಪ ಸ್ವಲ್ಪ ಕಾಳು ಕಾಳಂಗಿದ್ದರೆ ಚೆನ್ನಾಗಿರುತ್ತೆ. ತರಿ ತರಿಯಾಗಿ ಎರಡನ್ನು ಈಗ ಮಿಕ್ಸಿ ಮಾಡ್ಕೊಬಂದೆ. ಈಗ ಎಲ್ಲದನ್ನೂ ಸೇರಿಸ್ಕೊಂಡು ಹೋಗೋಣ. ನೋಡಿ, ಬಿಳಿ ಎಳ್ಳು 1 ಟೇಬಲ್ ಸ್ಪೂನ್ ಆಗೋಷ್ಟು, ಕರ್ಬೇವಿನ ಸೊಪ್ಪು 1 ಟೇಬಲ್ ಸ್ಪೂನು, ಅಚ್ಕಾರದ ಪುಡಿ ನಾನು ಖಾರ ಜಾಸ್ತಿ ಬೇಕು ಅಂತೇಳಿ 2 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಕಡಲೆ ಹಿಟ್ಟನ್ನು 50 ಗ್ರಾಮ್ ತೊಗೊಂಡಿದ್ದೀನಿ. ಜೀರಿಗೆನ 1 ಟೀ ಸ್ಪೂನು, ಜಾಸ್ತಿ ತೊಗೊಂಡಿಲ್ಲ. ಮತ್ತು ಅಕ್ಕಿ ಹಿಟ್ಟು. ಇದಕ್ಕೆ ನಂತರ 3 ಟೇಬಲ್ ಸ್ಪೂನ್ ಆಗೋಷ್ಟು ಹಸುವಿನ ತುಪ್ಪ ತೊಗೊಂಡಿದ್ದೀನಿ. ಮನೇಲೇ ಮಾಡ್ಕೊಂಡಿರೋಂತಹ ತುಪ್ಪ ಇದು. ತುಪ್ಪ ಇಲ್ಲ ಅಂತ ಹೇಳಿದ್ರೆ ಕಾಯ್ದಂತಹ ಎಣ್ಣೆನೂ ಸಹ ಇದಕ್ಕೆ ಸೇರಿಸ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ತುಪ್ಪನೇ ಆಗಬೇಕು ಅಂತೇನಿಲ್ಲ. ಎಣ್ಣೆ ಹಾಕಿದ್ರೂ ಅಂದರೆ ಕಾಯಿಸಿ ಹಾಕ್ಕೊಳ್ಳಿ. ಒಂದು 3 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ಬಿಸಿ ಮಾಡಿ ಹಾಕ್ಕೊಳ್ಳಿ. ಹಿಟ್ಟಿನ ಮೇಲೆ ಹಾಕ್ಕೊಂಡ್ರೆ ಚೆನ್ನಾಗಿ ನಾದ್ಕೊಂಡಾಗ ಚೆನ್ನಾಗಿ ಬರುತ್ತೆ. ನೋಡಿ, ಇದು ಹಿಟ್ಟನ್ನು ಫಸ್ಟು ಎಲ್ಲ ಹೊಂದ್ಕೊಳ್ಳೋವರೆಗೂ ಈ ಥರ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ನೀರು ಹಾಕೊಳ್ಳೋಕೆ ಹೋಗಬೇಡಿ ಫಸ್ಟಿಗ್ಲೇ. ಈ ಥರ ಫಸ್ಟು ಹೊಂದಿಸ್ಕೊಳ್ಳಿ ಎಲ್ಲದನ್ನು. ನಂತರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಅಗಲವಾದ ಪಾತ್ರೆಯಲ್ಲಿ ಚೆನ್ನಾಗಿ ಒಂದು ಚಪಾತಿ ಹಿಟ್ಟು ಬರುತ್ತಲ್ಲ, ಅದಕ್ಕಿಂತ ಸ್ವಲ್ಪ ತೆಳುವಾಗಿ ನಾದ್ಕೊಳ್ಳಿ. ಕಡಲೆ ಬೀಜ, ಕಡಲೆ ಎಲ್ಲ ಹಾಕಿರ್ತೀವಲ್ಲ, ಕ್ಲೀನಾಗಿ ಅದು ಹೊಂದ್ಕೋಬೇಕು ಹಿಟ್ಟಿನ ಜೊತೆ. ನೋಡಿ, ಈ ಹದ ಬರೋವರೆಗೂ ನಾದ್ಕೋಬೇಕಾಗತ್ತೆ. ನೋಡಿ, ಈ ಹದ ಬರಬೇಕು. ಕೈಯಲ್ಲೇ ಒಂದು ಬೆರಳಲ್ಲೇ ಹಾಗೆ ಒಂದು ಪ್ರೆಸ್ ಮಾಡಿದ್ರೆ ಅಗಲವಾಗಬೇಕು, ಅಲ್ಲಿವರೆಗೂ ನಾದ್ಕೋಬೇಕಾಗುತ್ತೆ. ತೀರಾ ದಪ್ಪ ಮಾಡ್ಕೊಳಕ್ಕೆ ಹೋಗಬೇಡಿ ಹಿಟ್ಟನ್ನು, ಇಷ್ಟು ಹದ ಇರಬೇಕು, ಆವಾಗ ಚೆನ್ನಾಗಿ ಬರುತ್ತೆ. ನೋಡಿ, ಮೊದಲೇ ನಾನು ಉಂಡೆಗಳು ಮಾಡಿಟ್ಕೊಂಡಿದ್ದೀನಿ.
ಈಸಿ ಆಗುತ್ತೆ ಈ ಥರ ಫಸ್ಟಿಗೆ ಮಾಡಿಟ್ಕೊಂಡ್ರೆ. ನಾನು ಒಂದೊಂದನ್ನೇ ತಟ್ಟಿ ತಟ್ಟಿ ಈ ಥರ ಎಣ್ಣೆಗೆ ಹಾಕಿ ಕರಿತಾ ಇದ್ದೀನಿ. ನೀವು ಇದು ಅಗಲವಾದ ಶೀಟ್ ಎಷ್ಟಿದೆ ಅಷ್ಟನ್ನು ಸಹ ಲಟ್ಟಿಸ್ಕೊಬಿಟ್ಟು ಲಟ್ಟಣಿಗೆಯಲ್ಲಿ ಒಂದು ಮುಚ್ಚಳದ ಸಹಾಯ ಇಲ್ಲ ಕ್ಯಾಪಿನ ಸಹ ನೋಡಿ, ಇಷ್ಟು ದಪ್ಪ ಬರಬೇಕಿದು. ಇಷ್ಟು ದಪ್ಪ ಬಂದರೆ ಚೆನ್ನಾಗಿ ಬರುತ್ತೆ. ತುಂಬ ತೆಳುನೂ ಬೇಡ, ದಪ್ಪನೂ ಬೇಡ. ಒಂದು ಮುಚ್ಚಳದ ಸಹಾಯದಿಂದ ಹೇಳ್ತಾ ಇದ್ನಲ್ಲ, ಅದೇ ಲಟ್ಟಿಸ್ಕೊಬಿಟ್ಟು ಮಧ್ಯ ಮಧ್ಯ ಕಟ್ ಮಾಡಿಕೊಂಡು ಈಸಿಯಾಗಿ ಮಾಡ್ಕೋಬೋದು. ತಟ್ಟಲಿಕ್ಕೆ ಕಷ್ಟ ಅನ್ನೋರು ಅಥವಾ ಪ್ರೆಸ್ಸಿಂಗ್ ಮಿಷಿನ್ ಇರುತ್ತಲ್ಲ, ಹಪ್ಪಳದ ಮಿಷಿನು, ಅದರಲ್ಲೂ ಪ್ರೆಸ್ ಮಾಡಿ ಒಂದು ಕ್ಯಾಪಿನ ಸಹಾಯದಿಂದ ಕಟ್ ಕಟ್ ಮಾಡಿ ನೀವು ಮಾಡ್ಕೋಬೋದು. ಈಸಿಯಾಗಿ ಯಾವುದಿದೆ ಹಾಗೆ ಮಾಡ್ಕೊಳ್ಳಿ. ನನಗಿದೇ ಈಸಿ ಅನ್ನಿಸ್ತು, ಹಾಗಾಗಿ ಒಂದು ಆರಾರು ಏಳು ಏಳು ನಿಪ್ಪಿಟ್ಟು ಮಾಡಿಕೊಂಡು ಎಣ್ಣೆಲಿ ಕರೆದೆ. ನೋಡಿ, ಈಗ ಎಣ್ಣೆಲಿ ಬಿಡ್ತಾಯಿದ್ದೀನಿ. ಒಟ್ಟೊಟ್ಟಿಗೆ ಒಂದು ಆರಾರು ಏಳು ಏಳು, ಎಣ್ಣೆ ಜಾಸ್ತಿ ಹಾಕ್ಕೊಂಡು ಸಹ ತುಂಬಾ ಹಾಕ್ಕೊಂಡು ಕರ್ಕೋಬೋದು. ನೋಡಿದ್ರಲ್ಲ, ಎಲ್ಲ ಹೊಂದಿಸಿಟ್ಕೊಂಡ್ರೆ ಒಂದು ಅರ್ಧ ಗಂಟೆಯಲ್ಲಿ ನಿಪ್ಪಟ್ಟು ಮಾಡ್ಕೋಬೋದು. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಇದು. ಮಕ್ಕಳಿಂದ ದೊಡ್ಡವರಿಗೆಲ್ಲ ಯಾರಿಗೆ ಇಷ್ಟ ಆಗಲ್ಲ ಹೇಳಿ? ಕಾಫಿ ಜೊತೆ, ಟೀ ಜೊತೆ, ಈ ಮಳೇಲಿ ಚಳೀಲಿ ಏನಾದರೂ ಬೇಕು ಅಂದಾಗ ದಿಢೀರಂತ ಮಾಡ್ಕೋಬೋದು. ನೋಡಿ, ನಾನು 300 ಗ್ರಾಮ್ ಅಕ್ಕಿ ಹಿಟ್ಟಲ್ಲಿ ಒಂದು 80 ನಿಪ್ಪಟ್ಟಾಗಿತ್ತು. ಇದು ನಾನು ದೇವ್ರ ನೈವೇದ್ಯಕ್ಕೆ ಅಂತಲೇ ಮಾಡಿಕೊಂಡಿದ್ದು. ನೋಡಿರಲ್ಲ ಫ್ರೆಂಡ್ಸ್, ಈಸಿಯಾಗಿ ನಿಪ್ಪಟ್ಟು ಹೇಗೆ ಮಾಡೋದು ಅನ್ನೋದನ್ನ ಇದೇ ಅಳತೆಯಲ್ಲಿ ನೀವು ಹೆಚ್ಚಾಗಿ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ. ನೀವು ಯಾವ ಬೌಲ್ ಅಳತೆ ತೊಗೊಳ್ತೀರಾ ಅಕ್ಕಿ ಹಿಟ್ಟು, ಅದರಲ್ಲಿ ಕಾಲು ಕಾಲು ಭಾಗನೂ ಸಹ ಕಡಲೆ ಬೀಜ ಕಡಲೆನೂ ಹಾಕೋಬೋದು. ಮತ್ತು ಕಡಲೆ ಹಿಟ್ಟನ್ನು ಮಾತ್ರ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ, ಆವಾಗ ಚೆನ್ನಾಗಿ ಬರುತ್ತೆ. ಎಲ್ಲ ಸಮ ಸಮ ಹಾಕ್ಲಿಕ್ಕೆ ಹೋಗಬೇಡಿ, ಚೆನ್ನಾಗಿ ಬರೋದಿಲ್ಲ. ನೋಡಿ, ಈ ಥರ ಒಂದು ಮಾಡಿಕೊಂಡು ಒಂದು ಡಬ್ಬಿಲಿ ತುಂಬಿಟ್ಕೊಂಡ್ರೆ ತುಂಬ ಚೆನ್ನಾಗಿ ಇಷ್ಟಪಡ್ತಾರೆ ಮಕ್ಕಳೆಲ್ಲ ಕಾಫಿ ಜೊತೆ ಎಲ್ಲ. Thank you for watching.